ಬಂಧುಗಳೇ, ಈ ಅಡಿಕೆ ಬೆಳೆಗಾರರಿಗೆ ಪ್ರಮುಖವಾಗಿ ಕಾಡ್ತಕ್ಕಂಥ ಒಂದು ಆಸಕ್ತಿಕರ ಪ್ರಶ್ನೆ ಏನು ಗೊತ್ತಾ? ಅದು ಒಂದು ಅಡಿಕೆ ಮರ ಎಷ್ಟು ಕೆಜಿ ಹಸಿ ಅಡಿಕೆಯನ್ನು ರೈತರಿಗೆ ನೀಡುತ್ತೆ, ಅಥವಾ ಒಂದು ಎಕರೆಯಲ್ಲಿ ಒಬ್ಬ ರೈತ ಅಂದಾಜು ಅಥವಾ ಮ್ಯಾಕ್ಸಿಮಮ್ ಎಷ್ಟು ಅಡಿಕೆಯನ್ನ ನಾವು ಕೊಯ್ಬೋದು ಹಸಿ ಅಡಿಕೆಯನ್ನ ಅಂತ ಹೇಳ್ಬಿಟ್ಟು. ಈಗ ನಾವು ಹೊಳೆಹೊನ್ನೂರು ಭಾಗದವರು, ನಮ್ಮ ಭಾಗದಲ್ಲೆಲ್ಲ ಒಂದು 80ರಿಂದ 100 ಕ್ವಿಂಟಲ್ ಹಸಿಕಾಯಿನ ಒಂದು ಎಕರೆಗೆ ಕೊಯ್ತೀವಿ. ತುಂಬಾ ಚೆನ್ನಾಗಿರ್ತಕ್ಕಂಥ ತೋಟಗಳು ಒಂದು 120, 130 ಕ್ವಿಂಟಲ್ ಕೊಯ್ತವೆ. ಸ್ವಲ್ಪ ಮ್ಯಾಕ್ಸಿಮಮ್ ಇರ್ತಕ್ಕಂಥ ತೋಟಗಳು 80ರಿಂದ 70 ಕ್ವಿಂಟಲ್ ಕೊಯ್ತವೆ. ಈ ರೀತಿ ಒಂದು ಅಂದಾಜು ನಮ್ಮ ಭಾಗದಲ್ಲಿದೆ. ಉದಾಹರಣೆಗೆ ನನ್ನ ತೋಟವನ್ನೇ ತೋಳಿ. ನನ್ನ ತೋಟ ಇರ್ತಕ್ಕಂಥದ್ದು ಮಲ್ಲಾಪುರದಲ್ಲಿ, ಅಂದರೆ ಹೊಳೆಹೊನ್ನೂರು ಭಾಗದಲ್ಲಿ. ನನ್ನ ತೋಟದ ಒಂದು ಸರಾಸರಿ ಔಟನ್ನು ಒಂದು ಎಕರೆಗೆ 50ರಿಂದ 60 ಕ್ವಿಂಟಲ್ ಇದೆ ಅಷ್ಟೇ. ನನ್ನ ಸುತ್ತಮುತ್ತಲ ಭಾಗದಲ್ಲಿ ಚೆನ್ನಾಗಿರ್ತಕ್ಕಂಥ ತೋಟಗಳಂದರೆ ಒಂದು 80ರಿಂದ 100 ಕ್ವಿಂಟಲ್ ಮ್ಯಾಕ್ಸಿಮಮ್. ಒಂದೊಂದು ಪ್ರತ್ಯೇಕ ಭಾಗಗಳಿಗೆ ಹೋದ್ವಿ ಅಂದರೆ ಒಂದು ಎಕರೆಗೆ 200ರಿಂದ 250 ಕ್ವಿಂಟಲ್ ಹಸಿ ಅಡಿಕೆಯನ್ನು ಕೊಯ್ತಾರೆ. ನಮ್ಮ ಭಾಗದವರಿಗೆ ಅಥವಾ ಸಾಮಾನ್ಯವಾಗಿ ಅಡಿಕೆ ರೈತರಿಗೆ ಇದು ನಂಬಲಾಗದಂತ ಒಂದು ಸತ್ಯ. ಏಕೆಂದ್ರೆ ಒಂದು ಎಕರೆಗೆ 250 ಕ್ವಿಂಟಲ್ ಕೊಯ್ಲಿಕ್ಕೆ ಸಾಧ್ಯನಾ? ಏಕೆಂದ್ರೆ ನಮ್ಮ ಕಡೆ ಎಲ್ಲ 3 ಎಕರೆ 4 ಎಕರೆ 250 ಕ್ವಿಂಟಲ್ ಕೊಯ್ತಾರೆ. ಹೆಂಗ್ ಒಂದು ಎಕರೆಗೆ 250 ಕ್ವಿಂಟಲ್ ಕೊಯ್ಲಿಕ್ಕೆ ಸಾಧ್ಯ ಅಂತ ಅನ್ನೋದಾದ್ರೆ, ಈಗ ಉದಾಹರಣೆಗೆ ನೋಡಿ, ಈಗ ನಮ್ಮ ಭಾಗದ ತೋಟಗಳಲ್ಲಿ ಅಂದರೆ ಹೊಳೆಹೊನ್ನೂರು ಅಥವಾ ಭದ್ರಾವತಿ ಈ ಭಾಗದ ತೋಟಗಳಲ್ಲಿ ಹೇಗಿರುತ್ತೆ ಅಂದರೆ ಒಂದು 100 ಅಡಿಕೆ ಮರಗಳಿದಾವೆ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಒಂದು 50ರಿಂದ 60 ಅಡಿಕೆ ಮರಗಳು ಈ ರೀತಿ ಮೀಡಿಯಂ ಗೊನೆಗಳನ್ನು ಹೊಂದಿರುತ್ತೆ. ಒಂದು 6ರಿಂದ 7 kg ಅಥವಾ 8 kg ಬರ್ತಕ್ಕಂಥ ಗೊನೆಗಳನ್ನು ಹೊಂದಿರುತ್ತೆ. ಇನ್ನೊಂದು 30 ಗೊನೆಗಳು ಯಾವ ರೀತಿ ಇರ್ತವೆ ಅಂದರೆ ಮಿನಿಮಮ್ ಗೊನೆಗಳು ಬರೀ ಒಂದು 1 kg ಕೊಡ್ತಕ್ಕಂಥದ್ದು ಅಥವಾ 2 kg ಕೊಡ್ತಕ್ಕಂಥ ಈ ರೀತಿ ಗೊನೆಗಳಿರ್ತವೆ. 100ಕ್ಕೆ 30 ಮರಗಳು, ಇನ್ನು 60 ಮರಗಳು ಈ ರೀತಿ ಮ್ಯಾಕ್ಸಿಮಮ್ ಮೀಡಿಯಂ ಗೊನೆಗಳಿರ್ತವೆ. ಯಾವ 100ಕ್ಕೆ ಒಂದು 10 ಮರಗಳು ಮಾತ್ರ ಈ ರೀತಿ ಒಂದು ಮ್ಯಾಕ್ಸಿಮಮ್ ಗೊನೆಗಳಿರ್ತವೆ. ಅಂದರೆ ತುಂಬ ಉತ್ತಮವಾದ ಫಸಲು ಬಿಟ್ಟಿರ್ತಕ್ಕಂಥ 100ಕ್ಕೆ 10 ಮರಗಳು ಈ ರೀತಿ ಗೊನೆ ಬಿಟ್ಟಿರ್ತಕ್ಕಂಥ ಮರಗಳಿರ್ತವೆ. ನಿಮ್ಮ ತೋಟದಲ್ಲಿ ಏನಾದರೂ 100ಕ್ಕೆ 100 ಮರಗಳು ಈ ರೀತಿಯೇ ಗೊನೆ ಬಿಟ್ಟಿದ್ದು ಅಂತ ಅನ್ಕೊಳ್ಳೋಣ. ಈಗ ನಾನು ಒಂದು ಉದಾಹರಣೆ ಕೊಟ್ಟಿರೋ ತೋಟದಲ್ಲಿ ಎಲ್ಲ ಗೊನೆಗಳು ಇದೇ ರೀತಿ ಮೇ ತೋರಿಸಿದ್ವಲ್ಲ ಹಿಂದೆ ಅದೇ ರೀತಿ ಇದ್ವು ಅಂತ ಅನ್ಕೊಳ್ಳಿ. ನಿಮ್ಮ ತೋಟದಲ್ಲಿ ಇದೇ ರೀತಿ ಅಂತ ಇದ್ವು ಅನ್ಕೊಳ್ಳಿ. ಅವಾಗ ಒಂದು ಎಕರೆಗೆ ನಾವು ಎಷ್ಟು ಅಡಿಕೆಯನ್ನು ಕೊಯ್ಬೋದು ಇಲ್ಲಿ ಕಾಣ್ತಾ ಇದೆಯಲ್ಲ, ಆ ರೀತಿ ನಿಮ್ಮ ತೋಟದಲ್ಲಿರ್ತಕ್ಕಂಥ ಎಲ್ಲ ಮರಗಳಲ್ಲೂ ಇರಬೇಕು. ಅಂದರೆ ಈಗ ಒಂದು ಎಕರೆ 600 ಗಿಡ ಬರುತ್ತೆ ಅಂದರೆ 600 ಗಿಡದಲ್ಲೂ ಈ ತೋರಿಸಿರ್ತಕ್ಕಂಥ ರೀತಿಯಲ್ಲೇ ಫಸಲಿತ್ತು ಅಂದರೆ ನೀವು ಒಂದು ಮ್ಯಾಕ್ಸಿಮಮ್ ಎಷ್ಟು ಅಡಿಕೆಯನ್ನು ಕೊಯ್ಬೋದು ಅಂತ ಹೇಳ್ಬಿಟ್ಟು ನಿಮಗೆ ಒಂದು ತೂಕ ಮಾಡಿ ತೋರಿಸ್ಬಿಡ್ತೀನಿ. ಅದನ್ನು ಕೊಯ್ದ್ಬಿಟ್ಟು ಗೊನೆನ ಬನ್ನಿ ನೋಡೋಣ. ಇದನ್ನು ತೂಕ ಮಾಡಲಿಕ್ಕೋಸ್ಕರನೇ ಸ್ಕೇಲ್ ತಂದಿದ್ದೀನಿ ನೋಡಿ. ಜಲ್ಲೆ ಇಟ್ಟೆ, ಅದು 1850 ಗ್ರಾಮ್ ಇತ್ತು. ಅದನ್ನು ಅಲ್ಲಿ ಲೆಸ್ ಮಾಡಿದ್ದೀನಿ. ಅಂದರೆ ಜಲ್ಲೆಗೆ ಯಾವುದೇ ರೀತಿ ತೂಕ ಇಲ್ಲ, ಅದು ಲೆಸ್ ಆಗಿದೆ. ನೋಡೋಣ ಬನ್ನಿ. ಇವಾಗ ಆ 3 ಗೊನೆ ಒಟ್ಟು ಈ ಮರದಲ್ಲಿ ಈಗ 3 ಗೊನೆ ಇದ್ದಾವೆ. ಎರಡನೇ ಫಸ್ಟಿನ ಕೊಯ್ಲಲ್ಲಿ ಕೊಯ್ಸ್ಕೊಳ್ಳಿಲ್ಲ, ಎರಡನೇ ಕೊಯ್ಲಿನಲ್ಲಿ ಕೊಯ್ಸ್ಕೊಂತು, ಮತ್ತು ಮೂರನೇ ಕೊಯ್ಲಲ್ಲಿ ಒಂದು ಗೊನೆ ಕೊಯ್ಸ್ಕೊಂತು. ಇನ್ನೂ 3 ಗೊನೆಗಳಿದ್ದಾವೆ. ನೋಡೋಣ ಈ ಮರ ಅಂದಾಜು ಎಷ್ಟು ನಮಗೆ ಔಟನ್ನು ಕೊಡುತ್ತೆ ಅಂತ ತೂಕ ಮಾಡ್ಕೊಂಬಿಡೋಣ. ಸಪ್ರೇಟಲ್ಲಿ ಹಾಕ್ತಾ ಇದೀನಿ ನೋಡ್ಬೋದು. ಈಗ ಮೊದಲನೇ ಗೊನೆ ಹಾಕಿದ್ದೀನಿ. ಈ ರೀತಿ ಮ್ಯಾಕ್ಸಿಮಮ್ ಎಲ್ಲ ತೋಟದಲ್ಲೂ ಒಂದು 100ಕ್ಕೆ ಒಂದು 30 ಅಥವಾ ಒಂದು 20 ಈ ರೀತಿ ಗೊನೆಗಳು ಇದ್ದೇ ಇರ್ತವೆ ಎಲ್ಲ ತೋಟದಲ್ಲೂ. ಇನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿರೋ ತೋಟದಾಗ ಒಂದು 50ರಿಂದ 60 ಇರ್ತವೆ ನೋಡಿ. ಈ ರೀತಿ ಏನಾದರೂ ನಿಮ್ಮ ಗೊನೆಗಳಿದ್ವು ಅಂದರೆ ಎಷ್ಟು kg ಅಡಿಕೆ ಬರುತ್ತೆ? ಈಗ 2 ಗೊನೆ ಕೊಯ್ಸ್ಕೊಂಡೈತೆ, ಇನ್ನೊಂದು ಗೊನೆ ಉಳ್ಕೊಂಡ್ಬಿಡ್ತು. ಯಾಕೆಂದರೆ ಅದಿನ್ನೂ ಎಳಪಿದೆ, ಹಾಗಾಗಿ ಉಳ್ಕೊಂಡಿದೆ. ಈಗ 2 ಗೊನೆಯನ್ನು ಕೊಯ್ದಿದ್ದೀವಿ. ಈಗ ಜಲ್ಲೆ ಇದ್ರ ಬೆರ್ಕಿಲೆಗೆ ಕುಚ್ಚಿಗೆ ಬೆರ್ಕಿಲೆ ತೂಕಕ್ಕೆ ಹಾಕ್ತಾ ಇದ್ದೀನಿ. ಅಷ್ಟನ್ನು ಹಾಕ್ತೀವಿ. ಸುರಿಯೋಣ ಅದೊಂಚೂರು.
ಹಾಕ್ಬ ಯಾವ್ದ್ರ ಅದನ್ನು.
ನೋಡ್ತಾ ಇರ್ಬೋದು, 25 kg 650 gram ಇದೆ. ಅಂದರೆ ಕುಂಚಿಗೆ ಬರ್ಕೆಲೆ ಎರಡು ಗೊನೆ 25 kg 650 gram ಇದೆ. ನಾಳೆ ಇದನ್ನು ಬಿಡಿಸಿ ಬರೀ ರೆಡಿ ಅಡಿಕೆ ಎಷ್ಟು kg ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ತೋರಿಸ್ಬಿಡ್ತೀವಿ ನಿಮಗೆ. ಒಂದು ವೇಳೆ ಅಷ್ಟು ಬಿಡಿಸ್ತಕ್ಕಂಥ ಪ್ರಕ್ರಿಯೆ ಮುಗಿದಿದೆ. ನೋಡ್ತಾ ಇರ್ಬೋದು, 26 kg ಇದ್ದಂಥದ್ದು 23 kg ಬಂದಿದೆ.
ಹಾಕೋಣ ಕುಂಚಿಗೆ.
ಅಂದರೆ ಈ ಕುಂಚಿಗೆಗಳು ಸೇರಿದರೆ ನೋಡ್ತಾ ಇರ್ಬೋದು 26 kg ಇದೆ ಈ ಕುಂಚಿಗೆಗಳು. ಅಂದರೆ ಈ ಕುಂಚಿಗೆಗಳು 1.5 kg 1.5 kg 3 kg ಇದಾವೆ ಈ ಕುಂಚಿಗೆಗಳು.
ಹೇಳಿದ್ರೆ
ಅವನ್ನ ನಾವು ತೆಗೆದ್ವಿ ಅಂದರೆ ಎರಡು ಗೊನೆ ಅಡಿಕೆಗೆ ಒಂದು ಉತ್ತಮವಾದ ಅಡಿಕೆ ಮರ, ಉತ್ತಮವಾದ ಗೊನೆಗಳು ಈ ರೀತಿ ತೋರಿಸಿದ್ವಲ್ಲ ಆ ರೀತಿ ಇದ್ದರೆ ಕೇವಲ ಎರಡು ಗೊನೆಯಿಂದ 23 kg ಅಡಿಕೆನ ಕೊಯ್ದಿದ್ದೀವಿ.
ಹಾಕೋಣ ಕುಂಚಿಗೆ.
ಅಂದರೆ ಮೇಲೆ ಇನ್ನೂ ಒಂದು ಗೊನೆ ಇದೆ, ಎರಡನೇ ಕೊಯ್ಲಲ್ಲಿ ಒಂದು ಗೊನೆ ಕೊಯ್ಸ್ಕೊಂಡಿತ್ತು, ಮೂರನೇ ಕೊಯ್ಲಲ್ಲಿ ಒಂದು ಗೊನೆ ಕೊಯ್ಸ್ಕೊಂಡಿತ್ತು. ಅಂದರೆ 5 ಗೊನೆ ಮ್ಯಾಕ್ಸಿಮಮ್ ಕಟ್ಟೋದು ಬೇಡ, ನಾವು ಒಂದು ಅಡಿಕೆ ಮರಕ್ಕೆ 4 ಗೊನೆ ಕಟ್ಟೋಣ. ಅಂದರೆ ನಿಮ್ಮ ತೋಟದಲ್ಲಿ ಎಲ್ಲ ಅಡಿಕೆ ಮರಗಳಲ್ಲೂ, ಅಂದರೆ ಒಂದು ಎಕರೆಯಲ್ಲಿರ್ತಕ್ಕಂಥ 600 ಅಡಿಕೆ ಮರಗಳಲ್ಲೂ ಇದೇ ರೀತಿ ಗೊನೆಗಳು ಇಷ್ಟೇ ಆರೋಗ್ಯವಂತವಾಗಿ ಎಲ್ಲ ಗೊನೆಗಳು ಇದ್ದರೆ ಒಂದು ಅಡಿಕೆ ಮರ ಎಷ್ಟು kg ಕೊಡುತ್ತೆ? ಅಲ್ಲಿಗೆ ಒಂದು ಅಡಿಕೆ ಮರ 50 kg ಅಡಿಕೆಯನ್ನು ಕೊಡುತ್ತೆ ಮಿನಿಮಮ್. ಅಂದರೆ ಇನ್ನೂ ಚೆನ್ನಾಗಿ ನೋಡ್ಕೊಂಡು ಇನ್ನೂ ಜಾಸ್ತಿನೇ ಕೊಡ್ಬೋದು. ಬಟ್ ಈ ರೀತಿ ಅಷ್ಟೂ ಅಡಿಕೆ ಮರಗಳಲ್ಲಿ ಇದ್ದರೆ ನಿಮಗೆ ಒಂದು 50 kg ಒಂದು ಅಡಿಕೆ ಮರ ಕೊಡುತ್ತೆ. ಮತ್ತು ಎಲ್ಲ ಅಡಿಕೆ ಮರದಲ್ಲೂ ಆ ರೀತಿ ಇರೋಕ್ಕೆ ಸಾಧ್ಯ ಇಲ್ಲ, ಯಾಕೆಂದರೆ 5 ಬೆಳ್ಳು ಸಮ ಇರೋಕ್ಕಾಗೋದಿಲ್ಲ. ಬಟ್ ಆ ರೀತಿ ನೋಡ್ಕೊಂಡವ್ರು ಇದ್ದಾರೆ, ಉದಾಹರಣೆನೂ ಇದೆ. ಒಂದು ಎಕರೆಗೆ 250 ಕ್ವಿಂಟಲ್ ಅಡಿಕೆ ಕೊಯ್ದವರು ಅಂತ ಇದ್ದಾರೆ. ಶಿಕಾರಿಪುರದ ಅಂಜನಾಪುರದಲ್ಲಿ ನಮ್ಮೂರವರೇ ಕೇಣಿ ಮಾಡಿರ್ತಕ್ಕಂಥ ತೋಟ 250 ಕ್ವಿಂಟಲ್ ಹಸಿ ಅಡಿಕೆಯನ್ನು ಕೊಯ್ದಿದ್ದಾರೆ ಒಂದು ಎಕರೆಗೆ.
ಹಾಕ್ಬ
ಇವಾಗ ಒಂದು ಮರ ಈ ರೀತಿ 50 kg ಅಡಿಕೆನ ನೀಡಿದರೆ ಹಾಗಾದರೆ ಒಂದು ಎಕರೆಗೆ ಎಷ್ಟು ನೀಡಲಾಗುತ್ತೆ ಅಂದರೆ ಮಿನಿಮಮ್ ಅಂದರೂ ಒಂದು 550ರಿಂದ 600 ಅಡಿಕೆ ಮರಗಳು ಒಂದು ಎಕರೆಗೆ ಬರುತ್ತೆ.
ಹಾಕು
ಹಾಗಾದರೆ 600 ಮರಗಳು ಅಂದರೆ 600 × 50 ಅಂದರೆ 300 ಕ್ವಿಂಟಲ್. ಒಂದು ಎಕರೆಗೆ ಮ್ಯಾಕ್ಸಿಮಮ್ 300 ಕ್ವಿಂಟಲ್ ಅಡಿಕೆಯನ್ನು ಕೊಯ್ಬೋದು. ಬಟ್ ಈ ರೀತಿ ಆರೋಗ್ಯವಂತ ಗೊನೆಗಳು ಇದ್ದಲ್ಲಿ, ಅಂದರೆ ನಿಮ್ಮ ತೋಟದಲ್ಲಿರ್ತಕ್ಕಂಥ ಒಂದು ಎಕರೆಯಲ್ಲಿರ್ತಕ್ಕಂಥ 600 ಮರಗಳು ಇದೇ ರೀತಿ ಗೊನೆಗಳನ್ನು ಬಿಟ್ಟರೆ, ಅಂದರೆ ನೀವು ಅದೇ ರೀತಿ ನೋಡಿಕೊಂಡ್ರೆ ನೀವು ಒಂದೇ ಎಕರೆ ಇದ್ದರೂ ಸಹಿತ 300 ಕ್ವಿಂಟಲ್ ಹಸಿ ಅಡಿಕೆಯನ್ನು ಕೊಯ್ಬೋದು. ಅಂದರೆ 4ರಿಂದ 5 ಎಕರೆ ಇರ್ತಕ್ಕಂಥವ್ರು ಏನು ಒಂದು ಲಾಭವನ್ನು ಪಡಿತಾ ಇದ್ದಾರಲ್ಲ, ಆ ರೀತಿ ನೀವು ಒಂದೇ ಎಕರೆ ಇದ್ದು ನೀವು ಆ ರೀತಿ ಅದನ್ನು ಪೋಷಣೆಯನ್ನು ಮಾಡಿದರೆ ಒಂದು ಎಕರೆಯಲ್ಲಿ 250ರಿಂದ 300 ಕ್ವಿಂಟಲ್ ಅಡಿಕೆಯನ್ನು ಕೊಯ್ಬೋದು.
ಹಾಕ್ಬ.
ಏಕೆಂದರೆ ಒಬ್ಬ ರೈತನಿಗೆ ಅದು ಸಾಧ್ಯ ಆಗಿದೆ. ನಮ್ಮೂರಲ್ಲೇ ಹೇಳಿದ್ನಲ್ಲ ಉದಾಹರಣೆಗೆ, ಒಬ್ಬ ರೈತ ಒಂದು ಎಕರೆಗೆ 250 ಕ್ವಿಂಟಲ್ ಅಡಿಕೆ ಕೊಯ್ದಿದ್ದಾನೆ ಅಂದರೆ ಬೇರೊಬ್ಬ ರೈತರ ಅದನ್ನು ಪ್ರಯತ್ನ ಪಟ್ಟರೆ ಖಂಡಿತ ಆಗೇ ಆಗುತ್ತೆ. ಅಂದರೆ ರೈತರು ನಾವು ಯಾವ ಪದ್ಧತಿಯನ್ನು ಈ ತೋಟಗಳಲ್ಲಿ ಅನುಸರಿಸಬೇಕು, ಅಥವಾ ಒಂದು ಯಾವ ರಸಗೊಬ್ಬರವನ್ನು ನೀಡಬೇಕು, ಅಥವಾ ಯಾವ ಟೈಮಿಂಗ್ ನೀಡಬೇಕು, ಅಥವಾ ಯಾವ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳನ್ನು ಮರಕ್ಕೆ ನೀಡಬೇಕು, ಅಥವಾ ಸಾಯಿಲ್ ಟೆಸ್ಟ್ ಮಾಡಿಸ್ತಕ್ಕಂಥದ್ದಾಗಲಿ, ಅಥವಾ ನೀರಿಗೆ ಆ ಅವಗುಣಕ್ಕೆ ತಕ್ಕಷ್ಟೇ ನೀರನ್ನು ಕೊಡ್ತಕ್ಕಂಥದ್ದಾಗಲಿ, ಈ ರೀತಿ ಒಂದು ಒಂದು ಕ್ರಮಬದ್ಧವಾದ ಒಂದು ತೋಟಗಾರಿಕಾ ಪದ್ಧತಿಯನ್ನು ಅಳವಡಿಸ್ಕೊಂಡಾಗ ಮಾತ್ರ ಇದು ಸಾಧ್ಯವಾಗುತ್ತೆ. ಅಂದರೆ ನಮ್ಮ ಹತ್ತಿರದಲ್ಲಿರ್ತಕ್ಕಂಥ ತೋಟಗಾರಿಕೆ ಇಲಾಖೆಗೆ ಹೋಗ್ಬಿಟ್ಟು ಅಲ್ಲಿ ಒಂದು ಉತ್ತಮವಾದ ಮಾಹಿತಿಗಳನ್ನು ನೀಡ್ತಾರೆ. ಆ ಮಾಹಿತಿಗಳನ್ನು ನಾವು ತಿಳ್ಕೊಂಡು ನೀಟಾಗಿ ಅನುಸರಿಸಿದಾಗ ಮಾತ್ರ ಈ ರೀತಿ ಒಂದು ಉತ್ತಮವಾದ ಫಸಲನ್ನು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ. ಅಥವಾ ನನ್ನ ವಿಡಿಯೋವನ್ನು ನೋಡ್ತಕ್ಕಂಥ ಯಾರಾದರೂ ರೈತರು ನಿಮ್ಮ ಅಡಿಕೆ ತೋಟದಲ್ಲಿ ಒಂದು ಉತ್ತಮ ಫಸಲನ್ನು ನೀವೇನಾದರೂ ಪಡೀತಾ ಇದ್ದರೆ ನೀವು ಅನುಸರಿಸ್ತಕ್ಕಂಥ ಮಾರ್ಗಸೂಚಿಯನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆದ್ದರಿಂದ ಬೇರೆ ರೈತರಿಗೆ ಒಂದು ಅನುಕೂಲ ಆಗುತ್ತೆ. ನಾನು ಅದನ್ನು ಬೇರೆ ರೈತರಿಗೆ ಒಂದು ಹಂಚ್ತಕ್ಕಂಥ ಮಾಹಿತಿಯನ್ನು ನಾನು ಮಾಡ್ತೀನಿ. ಯಾರು ಅನ್ಯತೆ ಭಾವಿಸಬೇಡಿ. ಧನ್ಯವಾದಗಳು.